ಉಗ್ರರಿಗೆ, ರೇಪಿಸ್ಟ್ಗಳಿಗೆ ಜೈಲಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲ ನಾನ್ ಸೆನ್ಸ್, ಇಂಥದ್ದನ್ನ ಸಹಿಸಿಕೊಳ್ಳೋಕ್ಕಾಗಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ g parameshwara ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಹಿಂದೆ ತಪ್ಪಿತಸ್ಥರ ಅಮಾನತಾಗಿತ್ತು, ತನಿಖೆ ಮಾಡಿ ವರದಿಯನ್ನ ಕೊಡಿ ಅಂತ ದಯಾನಂದ್ ಅವರಿಗೆ ಸೂಚನೆ ನೀಡಲಾಗಿದೆ. ಪೊಲೀಸ್ ಅಧಿಕಾರಿಗಳ ಸಭೆ ಕರೆದು ಕ್ರಮ ಕೈಗೊಳ್ತೇವೆ, ವರದಿ ಸಮಾಧಾನ ತಂದಿಲ್ಲ ಅಂದ್ರೆ ಬೇರೆ ಸಮಿತಿ ರಚನೆ ಮಾಡ್ತೀವಿ. ಉಗ್ರ ಆಗ್ಲಿ ಯಾರೇ ಆಗ್ಲಿ ಫೋನ್ ಕೊಡೋ ಹಾಗಿಲ್ಲ. ಆತನ ಕೈಗೆ ಯಾವ ರೀತಿ ಫೋನ್ ಹೋಯ್ತು, ಜೊತೆಗೆ ಹಳೆ ವಿಡಿಯೋನ ಅಂತ ಗೊತ್ತಿಲ್ಲ, ತನಿಖೆ ಆಗ್ಬೇಕು. ತನಿಖೆ ಆದ ನಂತರ ಈ ಒಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ ಸದ್ಯಕ್ಕೆ g parameshwara ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಲಾಗುತ್ತೆ. ಒಂದು ವೇಳೆ ಈಗ ಏನು ವರದಿಯನ್ನ ಸಿದ್ಧಪಡಿಸಲು ಸೂಚನೆಯನ್ನ ಕೊಟ್ಟಿದ್ದಾರೆ, ಆ ಒಂದು ವರದಿ ಇವರಿಗೆ ಸಮಾಧಾನ ತಂದಿಲ್ಲ ಅಥವಾ ಸರಿ ಇಲ್ಲ, ಏನಾದ್ರೂ ಲೋಪದೋಷ ಇದೆ ಅಂತ ಆದ್ರೆ ಬೇರೆ ಸಮಿತಿ ರಚನೆ ಮಾಡ್ತೀವಿ ಅಂತ ಕೂಡ ಸದ್ಯಕ್ಕೆ g parameshwara ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉಗ್ರ ಆಗಿರ್ಲಿ ಯಾರೇ ಆಗಿರ್ಲಿ ಫೋನ್ ಕೊಡೋ ಹಾಗಿಲ್ಲ, ಅವರ ಕೈಗೆ ಯಾವ ರೀತಿ ಫೋನ್ ಹೋಯ್ತು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಹಳೆ ವಿಡಿಯೋ ಆದ್ರೂ ಕೂಡ ಈ ಒಂದು ವಿಚಾರವಾಗಿ ತನಿಖೆ ಆಗಬೇಕು ಅಂತ ಸದ್ಯಕ್ಕೆ g parameshwara ಅವರು ಹೇಳಿಕೆ ಕೊಟ್ಟಿದ್ದಾರೆ. ದರ್ಶನ್ ಹಾಸಿಗೆ ದಿಂಬಿನ ಉದಾಹರಣೆ ಕೊಟ್ಟ ಪರಮೇಶ್ವರ್, ದರ್ಶನ್ ಒಂದು ದಿಂಬಿಗಾಗಿ ಕೋರ್ಟ್ಗೆ ಹೋಗ್ಬೇಕಾಗತ್ತೆ, ಆದ್ರೆ ಇವರಿಗೆಲ್ಲ ಸುಲಭವಾಗಿ ಫೋನ್ ಸಿಗತ್ತೆ. ಜೈಲ್ ಅಧಿಕಾರಿಗಳ ಮೇಲೆ ಗೃಹ ಸಚಿವರು ಪರಮೇಶ್ವರ್ ಅವರು ಗರಂ ಆಗಿದ್ದಾರೆ. ಈಗ ನಿಮ್ಗೂ ಕೂಡ ಗೊತ್ತಿದೆ, ಈಗ ದರ್ಶನ್ ಅವರು ಒಂದು ಹಾಸಿಗೆ ದಿಂಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಒಂದು ಅರ್ಜಿ ವಿಚಾರಣೆಯನ್ನು ಕೂಡ ಮಾಡಲಾಗಿತ್ತು. ಇಷ್ಟೆಲ್ಲ ಪರದಾಡಬೇಕು ಒಂದು ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಇಲ್ಲಿ ಸುಲಭವಾಗಿ ಎಲ್ಲವೂ ಕೂಡ ಜೈಲ್ನಲ್ಲಿರೋರಿಗೆ ಸಿಗ್ತಾ ಇದೆ. ಹಾಗಾದ್ರೆ ದರ್ಶನ್ ವಕೀಲರು ಏನ್ ಆರೋಪವನ್ನ ಮಾಡ್ತಾ ಇದ್ರು ಅದು ಈ ಮೂಲಕ ಸತ್ಯ ಅಂತ ಅನಿಸುತ್ತೆ ಮೇಲ್ನೋಟಕ್ಕೆ. ಯಾಕೆಂತಂದ್ರೆ ದರ್ಶನ್ ಪರ ವಕೀಲರು ಆರೋಪವನ್ನ ಮಾಡ್ತಾ ಇದ್ರು, ಬೇರೆ ಖೈದಿಗಳನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾ ಇದ್ದಾರೆ, ಆದ್ರೆ ನನಗೆ ಕನಿಷ್ಠ ಒಂದು ಹಾಸಿಗೆ ದಿಂಬಿನ ವ್ಯವಸ್ಥೆ ಕೂಡ ಮಾಡ್ಕೊಡ್ತಾ ಇಲ್ಲ ಅಂತ ದರ್ಶನ್ ಪರ ವಕೀಲರು ವಾದವನ್ನು ಕೂಡ ಮಾಡಿದ್ರು. ಈ ಒಂದು ವಿಚಾರವನ್ನ ಈಗ g parameshwara ಅವರು ಪ್ರಸ್ತಾಪವನ್ನ ಮಾಡಿದ್ದಾರೆ.